ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರಿಗೂ ಕೂಡ ಇವತ್ತು ತುಂಬ ಒಳ್ಳೆ ದಿನ ಆಗಲಿ, ಎಲ್ಲ ನಗ್ನಗ್ತಾ ಇರಿ, ತುಂಬ ಖುಷಿಯಾಗಿರಿ ಇವತ್ತಿನ ದಿನ. ಮತ್ತು ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡಿಬಿಟ್ಟು ನೀವು ಕೇಳ್ತಾ ಇದ್ರಲ್ಲ, ಯೂಟ್ಯೂಬಿಂದ ನಿಮಗೆ ಪೇಮೆಂಟ್ ಬಂದುಬಿಡ್ತಾ ಅಂತ. ಖಂಡಿತವಾಗ್ಲೂ ಪೇಮೆಂಟ್ ಅಂತೂ ಬಂದಿಲ್ಲ, ಆದರೆ ಯೂಟ್ಯೂಬಿಂದ ನಾನು ಸಂಪಾದನೆ ಮಾಡ್ತಾಯಿದ್ದೀನಿ. ಕನ್ಫ್ಯೂಸ್ ಆಗ್ತಾ ಇದೆಯಾ ಹೇಗೆ ಅಂತ ಗೊತ್ತಾಗಬೇಕಾ? ಆದರೆ ನೀವು ಏನು ಮಾಡಬೇಕು, ಪ್ಲೀಸ್ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ, ಅರ್ಥ ಆಗಲ್ಲ ನಿಮಗೆ. ಹೆಣ್ಮಕ್ಳಿಗೂ ಕೂಡ ಒಂದು ಸ್ಫೂರ್ತಿದಾಯಕ ಇದು ವಿಡಿಯೋ ಆಗುತ್ತೆ. ಹೇಗೆ ಅಂತ ಹೇಳಿದ್ರೆ, ಮನೇಲಿ ಕೂತಿರೋ ಹೆಣ್ಮಕ್ಳು ಹೇಗೆ ನಾನು ಸಂಪಾದನೆ ಮಾಡಲಿ, ಹೇಗೆ ನಾನು ಮನೆಯಲ್ಲೇ ದುಡ್ಡನ್ನು ನೋಡಲಿ ಅಂತ ನೀವು ಅಂದ್ಕೊಂಡಿದ್ರೆ ನಂತರ ಈ ನೀವು ಕೂಡ ಮಾಡಿ, ನೀವು ಕೂಡ ಕೈ ತುಂಬ ಹಣನ ಸಂಪಾದನೆ ಮಾಡ್ಬೋದು. ಹೇಗಪ್ಪ ಅಂತ ಹೇಳಿದ್ರೆ, ನಾನು ಮನೇಲೇ ಕೂತ್ಕೊಂಡು ಯೂಟ್ಯೂಬ್ನ ಉಪಯೋಗಿಸ್ಕೊಂಡು ನಾನು ಡ್ರೆಸ್ಗಳು ಮತ್ತು ಸ್ಯಾರಿಗಳು ಆ ಥರ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿ ಒಂದು ತಿಂಗಳು ಮೇಲಾಗಿದೆ. ಇವಾಗ ನನಗೆ ಪರವಾಗಿಲ್ಲ ಅನಿಸ್ತಾ ಇದೆ. ಯಾಕೆಂದರೆ ನನ್ನ ಬಿಸ್ನೆಸ್ ಸ್ವಲ್ಪ ಸ್ವಲ್ಪನೇ ಮುಂದುವರಿತಿದೆ. ಯಾಕೆಂದರೆ ಫಸ್ಟು ನಾವು ಮಾಡಿದ ತಕ್ಷಣ ಫಸ್ಟು ಎಲ್ಲ ಸೇಲ್ ಆಗಬೇಕು ಅನ್ನೋದು ತಪ್ಪು. ಯಾರೇ ಕೂಡ ಯಾವುದೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು ಫಸ್ಟು ಸ್ವಲ್ಪ ಲೋವಲ್ಲೇ ಹೋಗ್ತಾಯಿದೆ. ಆದರೂ ಪರವಾಗಿಲ್ಲ, ನನಗೆ ಹೇಗೋ ಅಷ್ಟೋ ಇಷ್ಟೋ ಹೋಗಿತ್ತು, ಸ್ವಲ್ಪ ಖಾಲಿಯಾಗಿದೆ. ಇವಾಗ ಮತ್ತೆ ನಾನು ರೀಸ್ಟಾಕ್ ಮಾಡಿ ನಾನು ತರಿಸ್ಬೇಕು. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ, ಬೇಕು ನಿಮಗೆ ಸ್ಯಾರಿ ಅಲ್ಲ ಅಂದರೆ ಡ್ರೆಸ್ಗಳು ಬೇಕು ಅಂದರೆ ನನ್ನ ಕಮೆಂಟ್ ಮಾಡಿ ಹೇಳಿ, ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಹೇಗಪ್ಪ ಅಂತ ಹೇಳಿದ್ರೆ, ನಾನು ಡ್ರೆಸ್ಗಳನ್ನ ತೊಗೊಂಡು ಬಂದೆ. ತೊಗೊಂಡು ಬಂದು ಏನು ಮಾಡಿದೆ, ನನ್ನ ಯೂಟ್ಯೂಬ್ ಲೈವಲ್ಲಿ ನಾನು ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯೂಟ್ಯೂಬ್ ಲೈವಿಂದ ನನಗೆ ಫಸ್ಟ್ ದಿನ ಆಗಿಲ್ಲ, ಸೆಕೆಂಡ್ ದಿನ ಆಗಿಲ್ಲ, ಮೂರನೇ ದಿನ ಒಬ್ಬರು ಮಾತ್ರ ನನಗೆ ತೊಗೊಂಡ್ರು, ಆರ್ಡರ್ ಕೊಟ್ಟರು. ಅದು ಫಸ್ಟ್ ದಿನವೇ 2 ಡ್ರೆಸ್ಸನ್ನು ಆರ್ಡರ್ ತೊಗೊಂಡೆ. ಮತ್ತು ಸೆಕೆಂಡ್ ದಿನ ಬಂದು ಓಕೆ ಇನ್ನೊಬ್ಬರು ತೊಗೊಂಡ್ರು. ಮತ್ತು ಹಾಗೆಯೇ ಹೋಗ್ತಾ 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 ಒಬ್ಬರು ಇಬ್ಬರು ಒಂದು ಡ್ರೆಸ್ಸು ಎರಡು ಡ್ರೆಸ್ಸು ಆಗ್ತಾ ಆ ಥರ ಸೇಲಿಂಗ್ ಆಗ್ತಾಯಿತ್ತು. ನಾನು ಪರವಾಗಿಲ್ಲ ಅಲ್ಲ ಅಂತ ಖುಷಿ ಪಡ್ತಾಯಿದ್ದೆ. ಆದರೆ ನಾನು ಮಾರ್ಜಿನ್ ಕಡಿಮೆ ಇಟ್ಟಿದ್ದೀನಿ, ತುಂಬ ಕಡಿಮೆ ಇಟ್ಟಿದ್ದೀನಿ. ಆದರೆ ಒಳ್ಳೆಯ ಕ್ವಾಲಿಟಿನ ಕೊಡ್ತಾಯಿದ್ದೀನಿ. ಯಾಕೆಂದರೆ ಕ್ವಾಲಿಟಿ ಒಳ್ಳೆಯದಿದ್ದರೆ ಮತ್ತೆ ನನಗೆ ರಿಟರ್ನ್ ಕಸ್ಟಮರ್ ಬರ್ತಾರೆ. ಹಾಗಾಗಿ ನಾನು ಕ್ವಾಲಿಟಿನ ಸ್ವಲ್ಪ ಕಡಿಮೆನೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಮಾರ್ಜಿನ್ನ ಕ್ವಾಲಿಟಿ ಒಳ್ಳೆ ಕ್ವಾಲಿಟಿನ ಕೊಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಮನೇಲೇ ಕೂತ್ಕೊಂಡು ನಾವು ಸಂಪಾದನೆನ ಮಾಡ್ಕೊಂಡು ಹೋಗ್ಬೋದು. ಯಾರೆಲ್ಲ ಮನೇಲೇ ಕೂತ್ಕೊಂಡು ಏನು ಮಾಡಲಿ, ಮನೇಲೇ ಇದ್ದೀನಿ ನಾನು, ಯಾವುದೇ ರೀತಿ ಕೆಲಸ ಇಲ್ಲ, ನನ್ನ ಕೈಯಲ್ಲಿ ದುಡ್ಡಿಲ್ಲ, ನನ್ನದೇ ಆದ ಆಸೆಗಳಿದೆ, ಬಟ್ ದುಡ್ಡು ಅದನ್ನು ಪೂರೈಸ್ತಾ ಇಲ್ಲ ಅಂತ ಅಂದ್ಕೊಂಡಿರೋರು ಖಂಡಿತವಾಗ್ಲೂ ಏನಾದರೂ ಮನೇಲೇ ಕೂತ್ಕೊಂಡು ಮಾಡ್ಬೋದು. ಆದರೆ ಐಡಿಯಾ ಮಾಡಿ, ನಿಮಗೆ ಇಷ್ಟ ಇರೋ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ನೀವು ಕೂಡ ಮನೇಲೇ ಕೂತ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡೋದ್ರಿಂದ ನಿಮಗೂ ಕೂಡ ಹಣ ಅನ್ನೋದು ಸಿಗುತ್ತೆ. ನೋಡಿರಿ, ಈಗಿನ ಕಾಲದಲ್ಲಿ ಯಾರೂ ಕೂಡ ಆಗಲ್ಲ, ನಮಗೆ ನಾವೇ ಆಗಬೇಕು. ಇವಾಗ ನಾವು ಚೆನ್ನಾಗಿದ್ರೆ ಎಲ್ಲರೂ ಕೂಡ ಬರ್ತಾರೆ. ನಾಳೆ ದಿನ ನಮಗೆ ಏನಾದರೂ ಆದರೆ ನಮ್ಮ ಕೈ ನಿಂತೋಗಿದೆ, ಇವ್ರ ಹತ್ರ ಏನೂ ಇಲ್ಲ ಅಂತ ಅಂದರೆ ಯಾರೂ ಕೂಡ ಬರಲ್ಲ. ಹಾಗಾಗಿ ನೀವು ಇವಾಗಿಂದನೇ ಮನೇಲಿ ಒಂದು 50 ರೂಪಾಯಿ ಆಗಲಿ ದುಡಿಯೋದು ಸ್ಟಾರ್ಟ್ ಮಾಡಿ. ಫಸ್ಟೇ ಯಾರಾದರೂ ದುಡ್ಡು ಹಾಕಿದ ತಕ್ಷಣ ಕರೋಡ್ಪತಿ ಆಗಬೇಕು ಅಂದರೆ ಖಂಡಿತವಾಗ್ಲೂ ಆಗಲ್ಲ. ನೀವು ಮನೆಯಲ್ಲೇ ಸ್ವಲ್ಪ ಸ್ವಲ್ಪ ನೀವು ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಮತ್ತೆ ಹೋಗ್ತಾ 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 ಆ ಬಿಸ್ನೆಸ್ ಒಂದಲ್ಲ ಒಂದು ರೀತಿ ಹೋಗ್ತಾ ಇರುತ್ತೆ. ಪ್ಲೀಸ್ ಎಲ್ಲರೂ ಕೂಡ ಒಂದಲ್ಲ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ ಅನ್ನೋದೇ ನನ್ನ ಆಸೆ. ನಾನು ಕೂಡ ಹೇಗೆ ಅಂದರೆ, ನಾನು ಕೂಡ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿ ಬೇಗ ಬೇಗ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ನನಗೆ ಏನು ಕೆಲಸ ಇರಲ್ಲ. ಯಾಕೆಂದರೆ ಕೆಲಸನೇ ಬೆಳಗ್ಗೆನೇ ಬೇಗ ಎಲ್ಲೆಲ್ಲ ಮಾಡಿರ್ತೀನಿ. ಹಾಗಾಗಿ ಅದು ಆದಮೇಲೆ ನನಗೆ ಏನೂ ಕೆಲಸ ಇರಲ್ಲ. ಮತ್ತು ಯೂಟ್ಯೂಬ್ ಇದೆ, ಯೂಟ್ಯೂಬ್ನೂ ಕೂಡ ವೀಡಿಯೋಸ್ ಹಾಕ್ತಾಯಿದ್ದೀನಿ, ಆದರೆ ಜಾಸ್ತಿ ವ್ಯೂಸ್ ಬರ್ತಾಯಿಲ್ಲ. ಮೋನಿಟೈಸ್ ಆಗೋಕ್ಕೆ ಒಂದು ವರ್ಷ ತೊಗೊಳ್ತು. ಹಾಗಾಗಿ ಅದರಿಂದನೂ ಕೂಡ ನನಗೆ ಏನು ಇನ್ಕಮ್ ಅಂತ ಬರ್ತಾಯಿಲ್ಲ. ಯೂಟ್ಯೂಬ್ ಅಂದರೆ ಸ್ಯಾಲ್ರಿ ಏನೂ ಬರ್ತಾಯಿಲ್ಲ. ಆದರೆ ನಾನು ಇದನ್ನೇ ಉಪಯೋಗಿಸ್ಕೊಂಡು ಒಂದಿಷ್ಟು ಇನ್ನೂ ಕಷ್ಟಪಟ್ಟರೆ ನಾನು ಇದರಿಂದ ನನಗೂ ಕೂಡ ಹಣ ಬರ್ಬೋದು ಅಂತ ನಾನು ಯೋಚನೆ ಮಾಡಿ ಇದ್ರ ಕೈ ಹಾಕ್ದೆ. ಓಕೆ, ಫಸ್ಟ್ ದಿನ ನನಗೆ ಬೇಜಾರಾಯಿತು. ನಾನು ಅಂದ್ಕೊಂಡೆ ಫಸ್ಟ್ ದಿನವೇ ಎಲ್ಲರೂ ಜಾಯ್ನ್ ಆಗಿ ಎಲ್ಲ ಬಟ್ಟೆನೆಲ್ಲ ಪರ್ಚೇಸ್ ಮಾಡ್ತಾರೆ ಅಂತ. ಬಟ್ ನಾನು ಅಂದ್ಕೊಂಡಾಗೆ ಆಗಿಲ್ಲ. ಫಸ್ಟ್ ದಿನ, ಎರಡನೇ ದಿನ ತುಂಬಾ ಡಿಸಪಾಯಿಂಟ್ ಆಯಿತು ನನಗೆ, ತುಂಬಾ ಬೇಜಾರಾಯಿತು. ಆಗ ನನಗೇನು ಮಾಡ್ತಾಯಿದ್ದೆ ಅಂದರೆ, ಬಿಟ್ಬಿಡೋದ ಸಾಕು, ಲಾಸ್ ಆದರೆ ಆಗಲಿ, ಇಷ್ಟು ನಾನು ಕಷ್ಟಪಡ್ತಾಯಿದ್ದೀನಿ, ಬಟ್ ಯಾರೂ ಕೂಡ ಪರ್ಚೇಸ್ ಮಾಡ್ತಾಯಿಲ್ಲ ಅಂತ. ಅದಾದಮೇಲೆ ಒಂದು ವೀಡಿಯೋನ ಹಾಕ್ದೆ ನಾನು, ಲಾಸ್ ಮಾಡಿಕೊಂಡೆ ಅಂತ. ಆವಾಗ ತುಂಬ ಜನ ನನಗೆ ಎಂಕರೇಜ್ ಮಾಡಿದ್ರು, ಒಂದೇ ದಿನಕ್ಕೆ ಆಗಬೇಕು ಅಂದರೆ ಯಾವುದೂ ಕೂಡ ಆಗಲ್ಲ, ಟ್ರೈ ಮಾಡಿ ನೀವು, ನಿಮ್ಮ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತೆಲ್ಲ ಹೇಳಿದ್ರು. ಆವಾಗ ನನಗೆ ತುಂಬಾ ಖುಷಿಯಾಯಿತು. ಆಮೇಲೆ ಕಮ್ಮಿಂಗ್ ಬ್ಯಾಕ್ ಅಂದಾಗ ನಾನು ಮತ್ತೆ ಸ್ಟಾರ್ಟ್ ಮಾಡಿದೆ. ಅವ್ರು ಹೇಳಿದಾಗೇ ಸ್ವಲ್ಪ ಸ್ವಲ್ಪ ಒಂದು ಡ್ರೆಸ್ಸು, ಎರಡು ಡ್ರೆಸ್ಸು ಆ ಥರ ಹೋಗೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಪರವಾಗಿಲ್ವಲ್ಲ, ಇಷ್ಟಾದರೂ ಹೋದರೆ ಸಾಕು ಮನೇಲೇ ಕೂತ್ಕೊಂಡು ಅಂತ ಅಂದ್ಕೊಂಡೆ. ಇವಾಗ ಒಂದು ಡ್ರೆಸ್ಗೆ ನಾನು ಒಂದು 50 ರೂಪಾಯಿ ಮಾರ್ಜಿನ್ ಇಟ್ಟರೂ ಕೂಡ ಒಂದೆರಡು ಡ್ರೆಸ್ ಹೋದರೆ ಒಂದು 100 ರೂಪಾಯಿ, 120 ರೂಪಾಯಿ ಆ ಥರ ಸಿಗ್ತಾಯಿತ್ತು.
ಎಲ್ಲ ಕಳೆದು, ಯಾಕೆಂದರೆ ನಾನು ಶಿಪ್ಪಿಂಗ್ ಚಾರ್ಜ್ ಕೂಡ ಕೊಡಬೇಕಾಗಿತ್ತೆ. ಫ್ರೀ ಶಿಪ್ಪಿಂಗ್ ಕೊಡ್ತಾ ಇರೋದು ಎಲ್ಲರಿಗೂ ಕೂಡ, ಶಿಪ್ಪಿಂಗ್ ಚಾರ್ಜಸ್ ತೊಗೋತಾ ಇಲ್ಲ, ಫ್ರೀ ಶಿಪ್ಪಿಂಗ್ ಅಲ್ವಾ ಕಳಿಸ್ತಾ ಇರೋದು. ಹಾಗಾಗಿ ಎಲ್ಲನೂ ಕಳೆದು ನನಗೆ ಅಷ್ಟು ಕಡಿಮೆ, ಒಂದೊಂದರಲ್ಲಿ 40 ರೂಪಾಯಿ 30 ರೂಪಾಯಿನೂ ಸಿಗುತ್ತೆ. ಆದರೆ ಖುಷಿ, ನನ್ನ ಕೈಯಾರೆ ಮನೇಲೇ ಕೂತ್ಕೊಂಡು ದುಡಿಯುವಂಥ ದುಡ್ಡಲ್ವ, ಹಾಗಾಗಿ ಖುಷಿ. ಇವಾಗ ನನಗೆ ಅನಿಸುತ್ತೆ, ನಾನು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಏನಾದರೂ ಸಾಧಿಸಬೇಕು, ಮಾಡಬೇಕು ಅಂತ ಅನಿಸುತ್ತೆ. ಬಟ್ ನೋಡೋದ, ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಇರಬೇಕು. ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ಥರ ಸಪೋರ್ಟ್ ಮಾಡಿದ್ರೆ ನನಗೂ ಕೂಡ ಖುಷಿಯಾಗುತ್ತೆ. ಮತ್ತು ಇನ್ಯಾರೆಲ್ಲ ಹೆಣ್ಮಕ್ಳಿದ್ದಾರೆ, ನೀವು ಕೂಡ ಮನೇಲೇ ಕೂತ್ಕೊಂಡು ಏನಾದರೂ ಸಂಪಾದನೆ ಮಾಡೋಕ್ಕೆ ಯೋಚನೆ ಮಾಡಿ. ಮನೇಲೇ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಈಗ ಹೋಗಿದ್ದ ಟೈಮ್ ಮತ್ತೆ ನಮಗೆ ಆ ಟೈಮ್ ಸಿಗಲ್ಲ. ಹಾಗಾಗಿ ಟೈಮ್ ವೇಸ್ಟ್ ಮಾಡ್ಕೊಂಡಿರಬೇಡಿ. ಏನೇ ಒಂದು ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳ್ತೀನಿ. ನನ್ನ ಅನುಭವ ಇದು. ಮತ್ತು ಎಷ್ಟು ಸಂಪಾದನೆ ಮಾಡಿದ್ರಿ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಸಂಪಾದನೆ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಬಟ್ಟೆಗಳು ಉಳ್ದೋಗಿದೆ, ಅದನ್ನು ಕೂಡ ಸೇಲಿಂಗ್ ಆದರೆ ಅದರಲ್ಲೂ ಕೂಡ ನನಗೆ ಅಮೌಂಟ್ ಅನ್ನೋದು ಸಿಗುತ್ತೆ. ನಾನು ಇತ್ತೀಚೆಗೆ ಜಾಸ್ತಿ ಲೈವ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಹೆಲ್ತ್ ಪ್ರಾಬ್ಲಮ್ ಆಗೋಗ್ತಾಯಿದೆ, ಇಲ್ಲ ಅಂದರೆ ಮನೆಗೆ ಯಾರಾದರೂ ಗೆಸ್ಟ್ ಬಂದ್ಬಿಡ್ತಾಯಿದ್ದಾರೆ, ಆ ಥರ ಕಾರಣಗಳಿಂದ ನನಗೆ ಮಾಡೋಕ್ಕಾಗ್ತಾಯಿಲ್ಲ. ಏನಾದರೂ ನನಗೆ ಪರ್ಸ್ನಲ್ ಬೇರೆ ಒಂದು ಎಕ್ಸ್ಟ್ರಾ ರೂಮ್ ಇದ್ದರೆ ಖಂಡಿತವಾಗ್ಲೂ ಯಾರೇ ಬಂದರೂ ಗೆಸ್ಟ್ ಬಂದರೂ ಕೂಡ ನಾನು ಮಾಡ್ಬೋದು. ಇವಾಗ ನಾನು ಹಾಲಲ್ಲೇ ಮಾಡಬೇಕು, ಇವಾಗ ಲೈವ್ ಮಾಡಬೇಕು ಅಂದರೆ ಹಾಲಲ್ಲೇ ಮಾಡಬೇಕು, ಎಲ್ಲರೂ ಕೂತಿರ್ತಾರೆ, ಅವ್ರ ಮುಂದೆ ಮಾಡೋಕ್ಕೆ ಸ್ವಲ್ಪ ಮುಜುಗರ, ಯಾಕೆಂದರೆ ಎಲ್ಲ ನಮ್ಮವರಲ್ವ. ಹಾಗಾಗಿ ಹೀಗಾಗಿ ಹೋಗ್ತಾ ಇದೆ ನನ್ನ ಸಿಚುವೇಶನ್. ಖಂಡಿತವಾಗ್ಲೂ ಇನ್ನೂ ಹೊಸ ಹೊಸ ಡಿಸೈನ ತರಿಸ್ತಾ ಇದ್ದೀನಿ. ಪ್ಲೀಸ್ ಯಾರಿಗೆಲ್ಲ ಬೇಕು ಪ್ಲೀಸ್ ನನ್ನ ಕಮೆಂಟ್ ಮಾಡಿ ಹೇಳಿ, ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ, ಅಲ್ಲಿಂದ ಆರ್ಡರ್ನ ಮಾಡ್ಕೋಬೋದು. ಒಂದು ಸತಿ ನೀವು ನನಗೆ ಹೆಲ್ಪ್ ಮಾಡಿ ತೊಗೊಂಡು ನೋಡಿ, ಒಂದು ಸತಿ ಇಷ್ಟ ಆದರೆ ಮತ್ತೆ ಮತ್ತೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ. ಒಂದು ಸತಿ ತೊಗೊಂಡು ನೋಡಿ, ನನ್ನ ರೇಟ್ ಆಗಲಿ ಇಲ್ಲಾಂದರೆ ಕ್ವಾಲಿಟಿ ಆಗಲಿ, ನನ್ನ ಬಟ್ಟೆಗಳದ್ದು ಚೆನ್ನಾಗಿದ್ದರೆ ಮತ್ತೆ ನೀವು ರಿಟರ್ನ್ ನನಗೆ ತೊಗೋಬೋದು. ಮತ್ತು ತೊಗೊಂಡು ಕೂಡ ನೀವು ಬೇರೆ ಯಾರಿಗಾದರೂ ಕೂಡ ಹೇಳ್ಬೋದು ಚೆನ್ನಾಗಿದೆ ಅಂತ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಈ ಒಂದು ಹೆಲ್ಪ್ ನನಗೆ ಮಾಡಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್, ಓಕೆನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.